ಎಲ್ರಿಗೂ ನಮಸ್ಕಾರ. ಇದು ಕನಕಾಪುರ ಗ್ರಾಮ, ಕನಕಗಿರಿ ತಾಲೂಕು, ಕೊಪ್ಪಳ ಜಿಲ್ಲೆ. ಡ್ರ್ಯಾಗನ್ ಫ್ರೂಟ್ ಬೆಳೆದ ರೈತರು ನೀರಿರ್ಲಾರ್ದ ಟ್ಯಾಂಕರ್ ಮುಖಾಂತರ ನೀರು ಹಾಕಕತ್ತಾರ. ನೋಡ್ತಾ ಇರ್ಬೋದು ನೀವು. ನೋಡ್ರಿ, ಹಣ್ಣು ಹೇಗಾಗಿದಾವೆ. ಬಸವರಾಜ್ JALIHAL ಅಂತೇಳಿ ಅವ್ರ ತೋಟದಾಗಿದೆ. ನೋಡ್ತಾ ಇರು.
ಒಂದು ಅರ್ಧ ಎಕರೆ ಓಟ್ ಕೊಟ್ಟು ನೀರು ಬಿಡ್ಲಿ ಒಂದು 2 ಎಕರೆ. ನೀರಿಲ್ಲ, ನೀರು ಇದ್ರೆ ಏನನ್ನ ಮಾಡು.
ನೋಡ್ರಿ ಈಗ.
ನೀರಿಲ್ದ ಏನು ಮಾಡ್ತಾರೆ? ನೀರಿನ ತೊಂದ್ರೆ
ನೋಡ್ತಾ ಇರ್ಬೋದು, ನೀರಿಲ್ಲಾರ್ದಕ್ಕೆ ರೈತರು ಟ್ಯಾಂಕರ್ ಮುಖಾಂತರ ನೀರು ಹಾಕ್ತಾ ಇದ್ದಾರೆ.
ಆ ಒಂದು ಲೋಡ್ ಆದ್ರೆ ನಾವು ಬರ್ತಾರೆ ಊರ್ಗಟ್ಲೆ.
ನೋಡ್ರಿ, ಹಣ್ಣು ಯಾವ ತರ ಆಗಿವೆ ಅಂದ್ರೆ ಈಗ ಒಂದ್ ಅರ್ಧ ಕೆಜಿ ಮೇಲೆ ಇದಾವೆ ಒಂದೊಂದು ಹಣ್ಣು. ಟ್ಯಾಂಕರ್ ಮುಖಾಂತರ ಗಿಡಗಳಿಗೆ ನೀರು ಸರಬರಾಜು ಮಾಡ್ತಾ ಇದ್ದಾರೆ ರೈತರು. ಇದಕ್ಕೆ ಯಾವುದೇ ತೋಟಗಾರಿಕೆ ಇಲಾಖೆಯಿಂದ ಸಹಾಯಧನ ಸಿಕ್ಕಿಲ್ಲ ಅಂತ ರೈತರಿಗೆ. ತೋಟಗಾರಿಕೆ ಇಲಾಖೆಗೆ ಹೋಗಿ ಕೇಳಿದ್ರೆ ಇದಕ್ಕೆ ಯಾವುದೇ ರೀತಿಯಿಂದ ಸೌಲಭ್ಯಗಳು ಇಲ್ರಿ ಅಂತ ಹೇಳ್ತಾ ಇದ್ದಾರೆ. ಆದಷ್ಟು ಬೇಗ ಸರ್ಕಾರದವರು ಡ್ರ್ಯಾಗನ್ ಫ್ರೂಟ್ ಬೆಳೆದಂತ ರೈತರಿಗೆ ಧನ ಸಹಾಯ ಮಾಡ್ಬೇಕಂತ ಹೇಳಿ ಈ ಮೂಲಕ ಕೇಳ್ಕೊಳ್ತೀವಿ.
ಲೋನ್ ಎಷ್ಟಾಯ್ತು? ಲೋನ್ ಮನ ಐತೆ ಮನ ಲೋನ್ ಮಾಡ್ರಿ.
ನೋಡ್ತಾ ಇರ್ಬೋದು ನೀವು ಹಣ್ಣು ಹೇಗಾಗಿವೆ ಅಂತೇಳಿ. ಹಣ್ಣುಗಳು ಪಿಂಕ್ ಕಲರ್ ಇವು ಹಣ್ಣು, ಆಗ ಅರ್ಧ ಕೆಜಿ ಮೇಲೆ ಇದಾವೆ. ನೀರ್ಲಾರ್ದೆ ಎಲ್ಲ ಬಾಡಿದಂಗ ಆಗ್ಬಿಟ್ಟಿವೆ ಗಿಡ ಎಲ್ಲ, ಬಾಡಿಬಿಟ್ಟವೆ. ಇದಕ್ಕ ನೀರ್ ಬಿಡ್ತಾ ಇದ್ದಾರೆ.
ಬರಲ್ಲ ತಗ. ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು.
ಒಂದ್ಸ ರೈತರ ಕಷ್ಟ ಹೇಗಿದೆ ಅಂತೇಳಿ ನೋಡ್ತಾ ಇದ್ದೀರಿ. ರೈತರ ಕಷ್ಟ ಹೇಗಿದೆ ಅಂತೇಳಿ ಟ್ರ್ಯಾಕ್ಟರ್ ಮುಖಾಂತರ ರೈತರು ನೀರ್ ತಂದು ಹಾಕ್ತಾ ಇದ್ದಾರೆ.
ಹೋದ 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 ಇದ್ರಾಗ
ಡ್ರ್ಯಾಗನ್ ಫ್ರೂಟ್ ಗಿಡಗಳ ಹಣ್ಣು ನೋಡಿದ್ರೆ ರೈತರು ಅಯ್ಯೋ ಪಾಪ ಅನಿಸ್ತಾ ಇದೆ. ಈಗ
ಇದ್ರಾಗ ಒಂದಿಟ್ಟು ಬರ್ತಾ, ಇದ್ರಾಗ ಒಂದಿಟ್ಟು, ಅದ್ರಾಗ ಒಂದಿಟ್ಟು ತೆಗಿ, ತಗ, ನಿಂದ್ರಾಗ ಬರ್ತಾ.
ಅರ್ಧ ಕಿಲೋ ಮೇಲೆ ಇದ್ದಾವೆ. ಪಾಪ ರೈತರು 4,85,000 ರೂಪಾಯಿ ಖರ್ಚು ಮಾಡಿದಾರಂತೆ. ನೋಡ್ತಾ ಇರೋದು ಹಣ್ಣು ಹೇಗಿದಾವೆ ಅಂತ, ಪಿಂಕ್ ಕಲರ್
ಬರ್ತಾ ಬರ್ತಾ.
ನೋಡ್ತಾ ಇದ್ರಲ್ಲ ಹಣ್ಣುಗಳು ಹೇಗಿದ್ದಾವೆ ಅಂತ. ಅಬ್ಬಾ, 1 ಕೆಜಿ
ಬ್ರೇಕ್ ಮಾಡಿ, ಬ್ರೇಕ್ ಮಾಡಿ, ಬ್ರೇಕ್ ಮಾಡಿ.
ಪಾಪ ರೈತರು ಬಡವರು ಏನೋ ಸಾಲ ಸೂಲ ಮಾಡಿ 4,80,000 ಮಾಡಿದ್ದಾರೆ. ಹಣ್ಣು ನೋಡ್ತಾ ಇರ್ಬೋದು ಆಗ. ಸರ್ಕಾರದವ್ರು ಯಾವುದೇ ರೀತಿಯ ಸಬ್ಸಿಡಿ ಅಥವಾ ಏನು ಕೊಟ್ಟೇ ಇಲ್ಲ. ತೋಟಗಾರಿಕೆ ಇಲಾಖೆದವ್ರು ಕನಕಗಿರಿಗೆ ಹೋಗಿ ಸಂಪರ್ಕಿಸಿದ್ರೆ ಯಾವುದು ತೋಟಗಾರಿಕೆ ಬರಲ್ರಿ ಅಂತ ಹೇಳ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು ಹಣ್ಣುಗಳು ಹೇಗಿವೆ ಅಂತೇಳಿ. 1 ಎಕರೆ ಹಾಕಿದ್ದಾರೆ, 4,80,000 ಖರ್ಚು ಮಾಡಿ. ನೋಡ್ತಾ ಇದ್ದೀರಿ. ನೋಡ್ತಾ ಇದ್ದೀರಿ ಈಗ ಹಣ್ಣುಗಳು ಹೇಗಿವೆ ಅಂತ. ಪಾಪ ಬಡವ ರೈತ ಖರ್ಚು ಮಾಡಿ ಇದು ಮಾಡಿದ್ದಾನೆ. ನೋಡ್ರಿ, ಹಣ್ಣುಗಳು ನಮಗೆ ಒಂಥರ ಆಗ್ತಾ ಇದೆ. ಪಾಪ ರೈತರು ಖರ್ಚು ಮಾಡಿ ಇದು ಮಾಡಿದ್ದಾರೆ. ಸರ್ಕಾರ ಯಾವುದೇ ರೀತಿಯ ಧನ ಸಹಾಯ ಮಾಡ್ತಾ ಇಲ್ಲ ಅಂತೆ ಡ್ರ್ಯಾಗನ್ ಫ್ರೂಟ್ ಬೆಳೆಗಾರರಿಗೆ. ಟ್ಯಾಂಕರ್ ಮುಖಾಂತರ ನೀರು ಹಾಕ್ತಾ ಇದ್ದಾರೆ. ನೋಡ್ತಾ ಇದ್ದೀರಿ ಹಣ್ಣುಗಳು ಹೇಗಿವೆ ಅಂತ. ಇದು ಕನಕಾಪುರ ಗ್ರಾಮ, ಕನಕಗಿರಿ ತಾಲೂಕು, ಕೊಪ್ಪಳ ಜಿಲ್ಲೆ. ಬಸವರಾಜ್ JALIHAL ಅಂತೇಳಿ ಯುವ ರೈತ 4,80,000 ಖರ್ಚು ಮಾಡಿ ಡ್ರ್ಯಾಗನ್ ಫ್ರೂಟ್ ಬೆಳೆ ಬೆಳೆದಿದ್ದಾನೆ. ಪಾಪ 4 ಬೋರ್ ಹಾಕ್ಸಿದ್ರು ಒಂದು ಬೋರ್ ನೀರು ಬಿದ್ದಿಲ್ಲ ಅಂತ. ಇದ್ದದ್ದು ಒಂದು ಬೋರ್ ನೀರು ಹೋಗ್ಬಿಟ್ಟಿದೆ. ಒಂದು ತಿಂಗಳಿಂದ ನೀರು ಹಾಕೇ ಇಲ್ಲ ಅಂತ. ನೋಡ್ತಾ ಇರ್ಬೋದು, 1 kg. ಪಾಪ ಬಡವ ರೈತ. ಒಂದು ಎಕರೆಯಲ್ಲಿ 3,000 ಗಿಡಗಳನ್ನು ಮಾಡಿದ್ದಾನೆ ಟ್ರೆಲ್ಲಿ ಸಿಸ್ಟಮ್ನಲ್ಲಿ. ನೋಡ್ತಾ ಇರ್ಬೋದು, ರೈತರು ನೀರು ಬಿಡ್ತಾ ಇದ್ದಾರೆ. ಹಣ್ಣುಗಳ ತೋಟದಲ್ಲಿ ವಿಚಿತ್ರವಾಗಿ ಇದೆ. ಪಾಪ ಬಡವ ರೈತ.